ಜೇನುಹುಳುಗಳು ಮಕರಂದ ಸಂಗ್ರಹ ಮಾಡುತ್ತವೆ. ನೀವು ವಿದ್ಯಾರ್ಥಿಗಳು ವಿದ್ಯೆಯನ್ನ ಸಂಗ್ರಹ ಮಾಡುವಂತಹ ಸಮಯವಿದು. ಈ ಸಮಯದಲ್ಲಿ ಪರಿಶ್ರಮ ಹಾಕಿ ಗುರುಗಳು ನೀಡಿದಂತಹ ಶಿಕ್ಷಣವನ್ನ ಕಲಿತು ನಿಮ್ಮ ಗುರಿ ಮುಟ್ಟಬೇಕು ಎಂದು ಮೈಸೂರಿನ ಕೃಷ್ಣಕುಮಾರ್ ಹೇಳಿದ್ದಾರೆ. ಚಳ್ಳಕೆರೆ ನಗರದ ಹೊಂಗಿರಣ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇಂದು ನಡೆದ ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕೃಷ್ಣಕುಮಾರ್ ತಾಯಿ ರತ್ನ ಮಾತನಾಡಿ, ಇಂದಿನ ಯುಗದಲ್ಲಿ ವಯೋವೃದ್ಧರಾದ ತಂದೆ ತಾಯಿಗಳನ್ನ ಆಶ್ರಮಕ್ಕೆ ಸೇರಿಸುವ ಸಮಯದಲ್ಲಿ ತಮ್ಮ ಪುತ್ರ ಆಧುನಿಕ ಶ್ರವಣಕುಮಾರ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಮೋಟಾರ್ ಬೈಕ್ನಲ್ಲಿ ತನ್ನನ್ನ ಕರೆದುಕೊಂಡು ಹೋಗುತ್ತಿರುವುದು ನಿಜಕ್ಕೂ ಇಂತಹ ಮಗನನ್ನ ಪಡೆದ ನಾನೇ ಧನ್ಯಳು. ನನಗೆ 75 ವರ್ಷ ವಯಸ್ಸಾಗಿದ್ರೂ ಸಹ ಯಾವುದೇ ಅನಾರೋಗ್ಯ ಕಾಡದೇ ಇರುವುದು ದೇಶ ಸುತ್ತಲೂ ಸಹಕಾರಿಯಾಗಿದೆ. ನನಗೆ ಇನ್ನೇನು ಬೇಕು ಎಂದಿದ್ದಾರೆ. ಈ ಸಮಯದಲ್ಲಿ ಹೊಂಗಿರಣ ಶಾಲೆಯ ಕಾರ್ಯದರ್ಶಿ ದಯಾನಂದ ಪ್ರಹ್ಲಾದ್, ಮುಖ್ಯ ಶಿಕ್ಷಕ ಡಿವಿಎಸ್ ಪ್ರಸಾದ್ ಮಾತನಾಡಿದರು. ಈ ಸಮಯದಲ್ಲಿ ಶಾಲಿನಿ, ಶೈಲಜಾ, ಶಾಂತಕುಮಾರ್ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.